Welcome back to YouTube channel ಅಂತ ಹೇಳ್ತಾ, ಇವತ್ತಿನ ಈ ಒಂದು ಸುದ್ದಿ ನಿಮ್ಮೆಲ್ಲರಿಗೂ ಕೂಡ ಖುಷಿ ತರುವಂಥ ವಿಷಯ. ಯಾಕಂದರೆ ಸ್ವಂತ ಉದ್ಯೋಗಕ್ಕಾಗಿ ಅಲ್ಪಸಂಖ್ಯಾತರಿಗೆ ವೃತ್ತಿ ಪ್ರೋತ್ಸಾಹ ಸಾಲ ಯಾವ ರೀತಿ ಸಿಗುತ್ತೆ ಅನ್ನೋದ್ರ ಬಗ್ಗೆ, ಹಾಗೆ ಯಾವ್ಯಾವ ಕಾಸ್ಟ್ದವರಿಗೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋ ಇದರಲ್ಲಿ ದೊರಕಿದೆ. ಹಾಗೆ ಅರ್ಜಿನ ಯಾವ ರೀತಿ ಫಿಲಪ್ ಮಾಡು ಅನ್ನೋದ್ರ ಬಗ್ಗೆನೂ ಪೂರ್ತಿ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಹಾಗಾಗಿ ಈ ಪೂರ್ತಿ ವಿಡಿಯೋನ ನೋಡಿ ಹಾಗೂ ಲೈಕ್, ಶೇರ್, ಕಮೆಂಟ್ ಮಾಡಿ. ಶೇರ್ ಮಾಡೋದ್ರಿಂದ ಹೆಚ್ಚು ಹೆಚ್ಚು ಸರ್ಕಾರ ಹೆಚ್ಚಿನ ಹೆಚ್ಚಿನ ಸೌಲಭ್ಯಗಳನ್ನು ಒದಗಿಸುತ್ತೆ ಅಂತ ಹೇಳ್ತಾ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಯಾರ್ಯಾರಿಗೆ ಈ ಒಂದು ಸ್ವಂತ ಉದ್ಯೋಗಕ್ಕಾಗಿ ಸಿಗುವಂಥ ಸಾಲ ಯಾವ ರೀತಿ ಯಾರ್ಯಾರಿಗೆ ಅಂದರೆ ಜೈನ ಧರ್ಮ, ಸಿಖ್, ಮುಸ್ಲಿಂ, ಕ್ರೈಸ್ತ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದವರಲ್ಲಿ ಉದ್ಯೋಗ ಪ್ರಮಾಣ ಹೆಚ್ಚಿಸಲು ನಿಟ್ಟಿನಲ್ಲಿ ವೃತ್ತಿ ಪ್ರೋತ್ಸಾಹ ಸಾಲ ಯೋಜನೆಯನ್ನು ಕರ್ನಾಟಕ ಸರ್ಕಾರ ಜಾರಿಗೆ ತಂದಿದೆ. ಈ ಒಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಡಿ ಅನುಷ್ಠಾನಗೊಳಿಸುತ್ತಿರುವ ಈ ಯೋಜನೆ ಮೂಲಕ ಸಮುದಾಯಗಳು ಆಸಕ್ತರು ಉದ್ಯೋಗ ಮತ್ತು ಆರ್ಥಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಬಹುದಾಗಿದೆ. ವೃತ್ತಿ ಪ್ರೋತ್ಸಾಹ ಸಾಲ ಯಾವ ರೀತಿ ಅಂದರೆ ಒಂದು ಲಕ್ಷ ನೀಡುತ್ತಾರೆ. ಶೇಕಡ ಐವತ್ತು ಸಾಲದ ರೂಪದಲ್ಲಿ ಶೇಕಡ ಐವತ್ತು ಸಬ್ಸಿಡಿ ನೀಡಲಾಗ್ತದೆ. ಇನ್ನು ಅರ್ಜಿದಾರರು ಕರ್ನಾಟಕದವರಾಗಿದ್ದು ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಸೇರಿದವರಾಗಿರಬೇಕು. ಹದಿನೆಂಟರಿಂದ ಐವತ್ತು ವಯಸ್ಸಿನವರಾಗಿರಬೇಕು. ಕುಟುಂಬದ ವಾರ್ಷಿಕ ಆದಾಯ ನಗರ ಪ್ರದೇಶದಲ್ಲಿ ಒಂದೆಲೆ ಇದ್ದರೆ ಒಂದು ಲಕ್ಷಕ್ಕಿಂತ ಕಡಿಮೆ ಇರಬೇಕು ಹಾಗೂ ಗಾ ಗ್ರಾಮೀಣ ಭಾಗದಲ್ಲಿದ್ದರೆ ಎಂಬತ್ತು ಸಾವಿರಕ್ಕಿಂತ ಕಡಿಮೆ ಇರಬೇಕು. ಇನ್ನು ಅರ್ಜಿದಾರರ ಕುಟುಂಬ ಯಾವುದೇ ಸದಸ್ಯರು ರಾಜ್ಯ, ಕೇಂದ್ರ ಸರ್ಕಾರಿ ಉದ್ಯೋಗಿ ಆಗಿರಬಾರದು. ಕುಟುಂಬದ ಸದಸ್ಯರು ಕಳೆದ ಐದು ವರ್ಷಗಳಲ್ಲಿ ಕರ್ನಾಟಕ ಅಲ್ಪಸಂಖ್ಯಾತ ಅಭಿವೃದ್ಧಿ ನಿಗಮ ನಿಯಮಿತ ಅನ್ನು ಹೊರತುಪಡಿಸಿ, ಅಂದ್ರೆ K M D C L ಅನ್ನು ಹೊರತುಪಡಿಸಿ ಬೇರೆ ಯಾವುದೇ ಯೋಜನೆ ಅಡಿಲಿ ಪ್ರಯೋಜನಗಳನ್ನು ಪಡೆದಿರಬಾರದು. ಇನ್ನು ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಯಾವುದಂದ್ರೆ, ಅರ್ಜಿದಾರರು ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ಅಧಿಕೃತಿ ಹಾಗೆ ಒಂದು ವೆಬ್ಸೈಟ್ ಇದೆ, ಅದನ್ನು ಕೂಡ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಆ ವೆಬ್ಸೈಟ್ಗೆ ಭೇಟಿ ನೀಡಿ ಆಮೇಲೆ ಸ್ಕ್ರೀನ್ ಮೇಲೆ ಕಾಣುವಂಥ ಅರ್ಜಿ ಸಲ್ಲಿಸಿ, ಆಮೇಲೆ ಅಲ್ಲೊಂದು ಗುಂಡಿ ಬಟನ್ ಇರುತ್ತೆ ಅಂದರೆ ಅದನ್ನು ಪ್ರೆಸ್ ಮಾಡಬೇಕು. ನಂತರ ಮೊಬೈಲ್ ಸಂಖ್ಯೆ ಹೇಳಬೇಕು, ಅದನ್ನು ಬಳಿಕ ಅದನ್ನು ನಂಬರನ್ನು ಒತ್ತಬೇಕು. ನಂತರ ಆಧಾರ್ ಸಂಖ್ಯೆ ನಮೂದಿಸಬೇಕು. ಆಮೇಲೆ ಕ್ಯಾಪ್ಟನ್ನು ಭರ್ತಿ ಮಾಡಿ, ಕ್ಯಾಪ್ಚಾ ಅನ್ನು ಭರ್ತಿ ಮಾಡಿದ ನಂತರ ಮುಂದೆ ಆಯ್ಕೆ ಬಟನ್ ಇರುತ್ತೆ, ಅದನ್ನು ಒತ್ತಬೇಕು. ಅರ್ಜಿದಾರ ಆಧಾರ್ ಲಿಂಕ್ ಮಾಡಿದ ಮೊಬೈಲ್ ಸಂಖ್ಯೆಗೆ ಬರುವ ಒ ಟಿ ಪಿಯನ್ನು ನಮೂದಿಸಬೇಕು. ನಂತರ ಮುಂದುವರಿಸಬೇಕು. ಇನ್ನು ಹನ್ ನೆಕ್ಸ್ಟ್ ಒನ್ ಏನು ಮಾಡ್ಬೇಕಂದ್ರೆ ಆಧಾರ್ ಹಾಗೂ ಒ ಟಿ ಪಿ ಪರಿಶೀಲನೆ ನಂತರ ಸಲ್ಲಿಸು ಒಂದು ಪ್ರೆಸ್ ಬಟನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಬೇಕು. ಆಮೇಲೆ ಸಿಕ್ಲಿಗರ್ ಸಮುದಾಯ ಅಭಿವೃದ್ಧಿಯಲ್ಲಿ ಯೋಜನೆ ಎಂಬುದನ್ನು ಆಯ್ಕೆ ಮಾಡಿದ ನಂತರ ಕೇಳಿದ ವಿವರಗಳನ್ನು ಭರ್ತಿ ಮಾಡಬೇಕು. ಆಮೇಲೆ ಮುಂದಿನದು ಆಯ್ಕೆ ಮಾಡಿ ವಿಳಾಸವನ್ನು ಭರ್ತಿ ಮಾಡಬೇಕು. ನಂತರ ಪಾಸ್ಪೋರ್ಟ್ ಗಾತ್ರದ ಫೋಟೋ, ಶೈಕ್ಷಣಿಕ ದಾಖಲೆ, ಆಧಾರ ಪ್ರಮಾ ಆದಾಯ ಪ್ರಮಾಣ ಪತ್ರ ನಮೂದಿಸಬೇಕು. ಅಂದ್ರೆ ಫಿಲಪ್ ಮಾಡೋದಿರುತ್ತೆ. ಮುಂದೆ ಮತ್ತೆ ಒತ್ತಿ ಬಟನ್ನ ಪ್ರೆಸ್ ಮಾಡಿ ಅರ್ಜಿ ಸಲ್ಲಿಸಿ ಆಯ್ಕೆ ಮಾಡಿ ಬಳಿಕ ಅರ್ಜಿ I D ಪಡೆಯಬೇಕು. ಇನ್ನು ಇದಕ್ಕೆ ಯಾವ್ಯಾವ ದಾಖಲೆ ಬೇಕಂದ್ರೆ ಅಲ್ಪಸಂಖ್ಯಾತ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್, ಬ್ಯಾಂಕ್ ಖಾತೆ ವಿವರ, ಸ್ವಯಂ ಪೋಷಣಾ ಜಾಮೀನು ಪ್ರಮಾಣ ಪತ್ರ, ಈ ಒಂದಿಷ್ಟು ಎಲ್ಲ ದಾಖಲಾತಿಗಳಿದ್ರೆ ನೀವು ಕೂಡ ಈ ಒಂದು ಯೋಜನೆನ ಅಂದರೆ ಪಡ್ಕೋಬೋದು ಅಂತ ಹೇಳ್ಬೋದು. ಸ್ವಂತ ಉದ್ಯೋಗಕ್ಕಾಗಿ ಅಲ್ಪಸಂಖ್ಯಾತರಿಗೆ ವೃತ್ತಿ ಪ್ರೋತ್ಸಾಹ ಸಾಲವನ್ನು ನೀವು ಕೂಡ ಪಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ. Thank you.